ನಮಸ್ತೆ ಎಲ್ರಿಗೂ. ನಾವಿವತ್ತು ಸಾಂಸ್ಕೃತಿಕ ನಗರಿಯಾದಂತಹ ಮೈಸೂರಿಗೆ ಬಂದಿದ್ದೀವಿ. ಮೈಸೂರಲ್ಲಿ ತುಂಬಾನೇ ಪ್ರಸಿದ್ಧಿಯಾಗಿರೋ ಚಾಮುಂಡಿ ಬೆಟ್ಟನ ನೋಡ್ತೀವಿ, ಹಾಗೇನೆ ಅದನ್ನ ಹತ್ತುತ್ತೀವಿ. ನಾವಿರೋ ಪ್ಲೇಸ್ ಇಂದ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಪ್ಪ ಅಂತಂದ್ರೆ ಒಂದ್ ಎರಡು ಕಿಲೋಮೀಟರ್ ಆದ್ರೂ ನಡೆದು ಹೋಗ್ಬೇಕು. ನಡ್ಕೊಂಡು ಹೋಗೋದು ಯಾರು ಅಂತಂದು ಆಟೋ ಹತ್ತಿ ಚಾಮುಂಡಿ ಬೆಟ್ಟಕ್ಕೆ ಹೊರಟ್ವಿ. ಆಟೋದಿಂದ ಇಳಿದ ಮೇಲೆ ಚಾಮುಂಡಿ ಬೆಟ್ಟ ಹತ್ತೋ ಮೆಟ್ಲುಗಳು ಸಿಗ್ತವೆ. ಅಲ್ಲಿಂದ ನಮ್ಮ ಪ್ರಯಾಣ ಅಂದ್ರೆ ನಾವು ಹತ್ತೋದು ಶುರುವಾಗುತ್ತೆ. ನಾವು ಹತ್ತೋ ಚಾಮುಂಡಿ ಬೆಟ್ಟದ ಮೇಲೆ ಅಂದ್ರೆ ಸ್ಟಾರ್ಟ್ ಮಾಡ್ತೀವಲ್ಲ, ಅಲ್ಲಿ ಪೂಜೆ ಮಾಡೋದಕ್ಕೆ ತ್ರಿಶೂಲ ಹಾಗೇನೆ ಮತ್ತೆ ಪಾದಿಕೆಗಳು ಇದ್ವು. ಅಲ್ಲಿ ಕೋತಿ ನಮ್ಮನ್ನ welcome ಮಾಡ್ತೀವಿ. ಆ ಪಾದಿಕೆಗಳಿಗೆ ನಮಸ್ತೆ ಮಾಡಿ ಅದಾದ್ಮೇಲೆ ಮುಂದೆ ಬಂದಾದ್ಮೇಲೆ ಗಣಪತಿ ದೇವಸ್ಥಾನ ಸಿಗ್ತದೆ, ಅಂದ್ರೆ ಚಿಕ್ಕದದು. ಅದಾದ್ಮೇಲೆ ಮುಂದೆ ಸ್ಟೆಪ್ಸ್ನ ಹತ್ತೋದಕ್ಕೆ ಶುರು ಮಾಡ್ತೀವಿ. ಬೇರೆ ದೇವಸ್ಥಾನ ಅಂದ್ರೆ ಯಾವ್ದಾದ್ರು ಬೆಟ್ಟದ ಮೇಲಿರೋ ದೇವಸ್ಥಾನನ ನೋಡೋದಕ್ಕೆ ಹೋದ್ರೆ ಅಲ್ಲಿ ಆ ಅಂದ್ರೆ ಮೆಟ್ಲುಗಳು ಹಿಂಗೆ ಸ್ಟ್ರೈಟ್ ಆಗಿ ಹೋಗ್ತಿದ್ವಿ ಅಂತ ಅಂದ್ರೆ ಆ ಕಡೆ ಈ ಕಡೆ ಅಂದ್ರೆ ಅಕ್ಕಪಕ್ಕದಲ್ಲಿ ಹಣ್ಣು ಹೂವು ಅಂದ್ರೆ ದೇವಸ್ಥಾನಕ್ಕೆ ಏನೇನ್ ಬೇಕೋ ಪೂಜೆ ಸಾಮಾನುಗಳನ್ನ ಇಟ್ಕೊಂಡಿರ್ತಾರಲ್ಲ, ಅದಕ್ಕೇನಾದ್ರೂ ಬಳಸ್ತಿದ್ರೇನೋ ಅಲ್ಲಿ ಅಲ್ಲಿರೋ ಕಟ್ಟಡಗಳನ್ನ ಅಂದ್ರೆ ಮಹಾರಾಜರ ಟೈಮಲ್ಲಿ ಆ ಕಟ್ಟಡಗಳು ಯಾವ ತರ ಇದ್ವು ಅಂತಂದು ಈಗ ನಾವು ನೋಡ್ತೀವಿ. ಹಾಗೇನೆ ಆ ಮೆಟ್ಲುಗಳನ್ನ ಏನ್ ಹತ್ಕೊಂಡ ಹೋಗ್ ಹತ್ಕೊಂತ ಹೋಗ್ತಾ ಇರ್ತೀವಲ್ಲ, ಅವಾಗ ಅಲ್ಲಿ ಕಾಲಭೈರೇಶ್ವರ ಆ ದೇವಸ್ಥಾನ ಸಿಗುತ್ತೆ. ಅಂದ್ರೆ ಅದು ಚಿಕ್ಕ ದೇವಸ್ಥಾನ ಆಗಿರುತ್ತೆ. ನಾವು ಅಲ್ಲಿಗೆ ಹೋಗಿದ್ದು ಶುಕ್ರವಾರ, ಅಂದ್ರೆ ತುಂಬಾನೇ ಜನ ಬಂದಿರ್ತಾರೆ. ಮೈಸೂರಿನವ್ರಂತೂ ಹೇಳಲೇಬಾರ್ದು, ಅಷ್ಟು ಜನ ಬಂದಿದ್ರು. ಹಾಗೇನೆ ಅಲ್ಲಿ ಡೈಲಿ ಎಕ್ಸರ್ಸೈಸ್ ಮಾಡೋರು ಬರ್ತಾರೆ. ಅಲ್ಲಿ ಮೆಟ್ಲತ್ಕೊಂಡು ಅಂದ್ರೆ ಯಾರು ರನ್ನಿಂಗು ಯಾವ್ದಾದ್ರು ಸ್ಪೋರ್ಟ್ಸ್ ಆಕ್ಟಿವಿಟಿ ಸುಮ್ನೆ ಬರ್ತಿರ್ತಾರೆ. ಎಲ್ಲರೂ ಬಂದಿದ್ರು. ಅವ್ರು ಯಾವ ತರ ಹತ್ತಿದ್ರು, ಆಮೇಲೆ ನಮಗೆ ಫಸ್ಟ್ ಟೈಮು ಅಲ್ಲ ಆ ಬೆಟ್ಟನ ಹತ್ತುತ್ತಿದ್ದಿದ್ದು ತುಂಬಾನೇ ಸುಸ್ತಾಗೋ ತರ ಇತ್ತು. ಅದನ್ನು ನೋಡ್ಬಿಡಿ.
ಹಾಗೇನೆ ಇಲ್ಲಿ ಸಾವಿರದ ಎಂಟು ಮೆಟ್ಲುಗಳದಾವೆ. ಈ ಮೆಟ್ಲನ್ನ ಕಟ್ಸಿದ್ದು ಯಾರು ಅಂತ ಅಂದ್ರೆ ದೊಡ್ಡ ರಾಜ ಒಡೆಯರ್ ಅಂತ. ಇದು ಮೊದ್ಲಿಗೆ ಇದ್ದಿದ್ದಿಲ್ಲಂತೆ, ಜನಗಳಿಗೆ ಹತ್ತೋದಕ್ಕೆ ಸಹಾಯ ಆಗ್ಲಿ ಅಂತ ಅಂದು ಇದನ್ನ ಕಟ್ಸಿದ್ದಾರೆ. ನಾವ್ ಇದನ್ನ ಹತ್ತೋದಕ್ಕೆ ಅಲ್ಲೇ ಶುರು ಮಾಡಿದೀವಿ. ಅದಕ್ಕೆ ಈ ತರ ಮೈ ಮೇಲೆ ನೀರು ಬರ್ತಿರೋದು. ಹ್ಮ್ ಮುಂದೆ ನನ್ ದೊಡ್ಡದೊಂದು ನಂದಿ ವಿಗ್ರಹ ಇದೆ ಅಂತೆ, ಅದನ್ನ ನೋಡ್ತೀವಿ. ಹಾಗೇನೆ ಬೆಟ್ಟ ಯಾವ ತರ ಇದೆ ಅಂತಾನು ತೋರಿಸ್ತೀನಿ. ನೀವೀಗ ನನ್ನ ಹಿಂದೆ ನೋಡ್ತಾ ಇದ್ದೀರಾ, ಹಾ ಅಲ್ಲಿ ಒಂದ್ ಅಂಗಡಿ ಐತಿ, ನಿಮ್ಗೆ ಏನಾದ್ರು ಬೇಕಾದ್ರೆ ತಗೊಂಬೋದು. ನಮ್ಗೇನು ಬೇಡ ಆಗಿತ್ತು, ಅದಕ್ಕೆ ಹೋಗ್ತಾ ಇದೀವಿ. ಇಷ್ಟು ದೂರ ಬಂದಾದ್ಮೇಲೆ ನಮ್ಗೆ ಅಂದ್ರೆ ಅಂದ್ರೆ ಬೆಟ್ಟ ಹತ್ಬೇಕಾದ್ರೆ ಒಂದು ದೊಡ್ಡ ನಂದಿ ವಿಗ್ರಹ ಸಿಗುತ್ತಂತೆ ಸಿಗುತ್ತಂತೆ ಅಂತ ಅಲ್ಲ, ನಮಗೆ ಸಿಕ್ತು. ಅದನ್ನ ನಾವು ನೋಡ್ತೀವಿ ಇವಾಗ. ಈಗ ನಮಗ್ ಬೇಕಾಗಿರುವಂತಹ ನಂದಿ ವಿಗ್ರಹ ಸಿಕ್ತು. ಇಲ್ಲೊಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಅದಾದ್ಮೇಲೆ ಮುಂದುವರ್ಸೋಣ. ನೀವೀಗೇನು ಇಲ್ಲಿ ನೋಡ್ತಿದ್ದೀರೋ ಈ ನಂದಿ ವಿಗ್ರಹದ ಪಕ್ಕ ನಾವಿಲ್ಲಿ ಕೂತ್ಕೊಂಡಿರೋದು. ಇಲ್ಲಿ ಈ ತರ ಇದೆ, ಈ ತರ ಮಾಡಿದಾರ ಕಟ್ಟೆ ಕಟ್ಟೆ ಏನಂತೀವಿ ಇದಕ್ಕೆ, ಕಾಂಪೌಂಡ್ ಅಂತೀವ ಇದಕ್ಕೆ. ಇಲ್ಲಿ ಕೂತ್ಕೊಂಡಿದೀವಿ. ನೆಕ್ಸ್ಟ್ ಅದಾದ್ಮೇಲೆ ಮತ್ತೆ ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ದೂರ ಹೋಗ್ಬೇಕು. ಮತ್ತೆ ಮುಂದೆ ಹೋಗಿ ಅಲ್ಲಿ ಯಾವ ತರ ಕಾಣಿಸುತ್ತೆ ಅಂತ ತೋರಿಸ್ತೀವಿ.
ಹಾಗೆ ಈ ನಂದಿನ ನೋಡ್ಕೊಂಡ್ ಬಂದಿದ್ದೀವಿ. ಈಗ ಈ ಬೆಟ್ಟದ ಹೆಸರು ಮೊದಲಿಗೆ ಚಾಮುಂಡಿ ಬೆಟ್ಟ ಅಂತ ಇದ್ದಿದ್ದಿಲ್ಲ, ಮಹಾಬಲಗಿರಿ ಅಂತ ಹೆಸರಿತ್ತಂತೆ. ಹಾಗೇನೆ ಚಾಮುಂಡಿ ದೇವಿ ಯಾವಾಗ ಇಲ್ಲಿ ಅವತಾರ ಮಾಡಿ ಆ ಮಹಾಬಲಚಲ ಅಂತ ಒಂದು ಒಬ್ಬ ರಾಕ್ಷಸ ಇದ್ನಲ್ಲ, ಅವನ್ನ ಸಂಹಾರ ಮಾಡಿದ್ಮೇಲೆ ಚಾಮುಂಡಿ ಬೆಟ್ಟ ಹೆಸರು ಬಂತಂತೆ. ಅವಾಗ್ಲೇ ಏನ್ ಹೇಳಿದ್ವು, ಸಾವಿರದ ಎಂಟು ಮೆಟ್ಲುಗಳು ಅಂತ ಅಂದು. ಇವಾಗ ನಾವು ಎಂಟ್ನೂರು ಮೆಟ್ಟು ಎಂಟ್ನೂರು ಮೆಟ್ಲುಗಳನ್ನ ಕಂಪ್ಲೀಟ್ ಮಾಡ್ತೀವಿ. ಹಾಗೇನೆ ಈ ಮೈಸೂರಿಗೆ ಮೊದಲು ಹೆಸರಿದ್ದಿದ್ದು ಮಹಿಷಾಸುರನ ಊರು ಅಂತ ಹೆಸರಿತ್ತಂತೆ. ಅದಾದ್ಮೇಲೆ ಸಮಯ ಕಳೆದಂತೆ ಮೈಸೂರು ಅಂತ ಬದಲಾಗೈತೆ ಅಂತ ಹೇಳ್ತಾರೆ. ತುಂಬಾ ದೂರ ನಡೆದಾದ್ಮೇಲೆ ತುಂಬಾನೇ ಸುಸ್ತಾಗಿತ್ತು. ಹಾಗೆ ಸ್ವಲ್ಪ ಸೈಡಲ್ಲಿ ತುಂಬಾನೇ ಒಳ್ಳೆ ವ್ಯೂ ಪಾಯಿಂಟ್ ಅಂತಾನೆ ಹೇಳ್ಬೋದು, ಅದನ್ನ ನಾವು ನೋಡ್ತೀವಿ. ಈಗ ಏನ್ ನೋಡ್ತಾ ಇದೀರೋ, ನಾವು ಇಲ್ಲ ಇಲ್ಲಿಂದ ಬಂದ್ವಿ, ಇಲ್ಲಿಂದ ಬಂದು ಇಲ್ಲಿ ನಿಂತ್ಕೊಂಡಿದ್ವಿ. ಇಲ್ಲಿ ನಿಂತ್ಕೊಂಡು ಮೈಸೂರಿನ ವ್ಯೂ ನೋಡಿದ್ರೆ ಬೆಲೆನೇ ಕಟ್ಟಕ್ಕಾಗಲ್ಲ, ಅಷ್ಟು ಚೆನ್ನಾಗಿರೋ ವ್ಯೂ ಕಾಣಿಸುತ್ತೆ ನೋಡಿ. ಆ ವ್ಯೂ ಪಾಯಿಂಟ್ ನ ನೋಡಿದಾದ್ಮೇಲೆ ಮುಂದೆ ಬರ್ತಾ ಆಂಜನೇಯನ ದೇವಸ್ಥಾನ, ಅಂದ್ರೆ ಆಂಜನೇಯಂದು ದೇವಸ್ಥಾನ ಅಂದ್ರೆ ಚಿಕ್ಕ ದೇವಸ್ಥಾನ ನಮ್ಗೆ ನೋಡೋದಕ್ಕೆ ಸಿಗುತ್ತೆ ಅಲ್ಲಿ. ಈ ಬೆಟ್ಟ ಹತ್ಬೇಕಾದ್ರೆ ಈ ತರ ದೇವಸ್ಥಾನಗಳು ಸಿಗೋದು ತುಂಬಾನೇ ಕಾಮನ್. ಯಾರಾದ್ರೂ ಹರಕೆ ಆಗಿ ಏನಾದ್ರೂ ಬೇಡ್ಕೊಳೋದಿದ್ರೆ ಈ ತರ ಕುಂಕುಮನ ನಾವೇನೀಗ ಹತ್ಕೊಂಬಂದ್ವಲ್ಲ ಆ ಮೆಟ್ಲು ತುಂಬಾ ಹಚ್ಕೊಂತ ಬರ್ತಾರೆ. ಇಲ್ಲಿ ಮುಂದೊಂದು ಇಬ್ರು ಹೋಗ್ತಾರಲ್ಲ, ಅವ್ರು ಹಚ್ಚುತ್ತಿದ್ರು. ಮೊದಲನೇದಾಗಿ ಇಲ್ಲಿಗೆ ಬಂದಾದ್ಮೇಲೆ ನಾವು ತುಂಬಾನೇ ಸಂತೋಷ ಪಡುವಂತ ವಿಚಾರ ಅಂದ್ರೆ ಸಾವಿರ ಮೆಟ್ಲುಗಳನ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀವಿ. ಇನ್ನ ಎಂಟು ಮೆಟ್ಲುಗಳು ಸುಮ್ನೆ ಮುಂದೆ ಹೋಗ್ತಾ ಇದ್ದಾವೇನೋ ಆ ತರ. ಅಂದ್ರೆ ಸಾವಿರ ಮೆಟ್ಲುಗಳನ್ನ ಇಲ್ಲಿಗೆ ಕರೆಕ್ಟಾಗಿ ಬರ್ದಿದಾರಲ್ಲ ಕಲ್ ಮೇಲೆ, ಅಲ್ಲಿಗೆ ಸಾವಿರ ಮೆಟ್ಲುಗಳು ಮುಗಿ ಮೆಟ್ಲುಗಳು ಮುಗಿತವೆ.
ನಿಮಗೆ ಈ ಕೋಳಿ ಹೆಸರು ಗೊತ್ತಿದ್ರೆ ಹೇಳಿ. ಕೋಳಿ ಕಾಡು ಕೋಳಿ. ಅಂತೂ ಇಂತೂ ಚಾಮುಂಡಿ ಬೆಟ್ಟದ ಮೇಲೆ ಬಂದ್ವಿ. ದೇವಸ್ಥಾನ ಅಲ್ಲೈತೆ, ಇಲ್ಲೈತೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಒಳಗೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ. ಆದ್ರೆ ಒಳಗೆ ದರ್ಶನ ಮಾಡೋದ್ನೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ. ಹಾಗೇನೆ ಅಲ್ಲಿ ಬೆಟ್ಟದ ಮೇಲೆ ನನಗೆ ತುಂಬಾನೇ ಖುಷಿಯಾಗಿದ್ದ ವಿಚಾರ ಏನಪ್ಪಾ ಅಂತ ಅಂದ್ರೆ, ಅಲ್ಲಿ ಯಾರೋ ಒಬ್ರು ಗೋಶಾಲೆನ ಮಾಡಿದ್ರು. ಆ ಗೋಶಾಲೆ ಇರೋ ಹಸುಗಳು ತುಂಬಾನೇ ಚೆನ್ನಾಗಿದ್ವು. ನೋಡಿ ಅವನು ಸ್ವಲ್ಪ. ಹಾ, ಇಲ್ಲೈತಲ್ಲ. ಹಾಯ್ ಸರ್, ಯಾರಿಗೊತ್ತು? ಹ್ಮ್ ಇಲ್ಲೇ ನಂಬರ್ ಯಾಕಿಲ್ಲ? ಪೂಜೆ ಸಾಮಾನ್ ತಾಂದಿವಿ, ನಮಗೆ ಗೊತ್ತಿಲ್ಲ ಇದು ಹೆಂಗೆ ಅಂತ ಅಂದು ತಾನಂತೆ ತಾಂದಿವಿ.
ಏನ್ ಮಾಡೋಕಲ್ಲ ಹೋಗಿ.
ಅಲ್ಲಿ ಒಳಗೆ ದೇವಸ್ಥಾನದೊಳಗೆ ಯಾಕೆ ವಿಡಿಯೋ ಮಾಡಕ್ಕಾಗಲ್ಲ ಅಂತ ಅಲ್ಲ, ವಿಡಿಯೋ ಮಾಡಿದ್ರು ಅದು ನಮಗೆ ಒಳ್ಳೇದಾಗಲ್ವಂತೆ. ಅಂದ್ರೆ ಅಲ್ಲಿ ಪೂಜಾರು ನಮಗೆ ಹೇಳಿದ್ ಹೇಳಿದ್ರು ಅಂತ ಅಲ್ಲ, ನಾನು ಯಾವ್ದೋ ವಿಡಿಯೋದಲ್ಲಿ ನೋಡಿದ್ದೆ, ನೋಡಿದ್ರೆ ಅದು ಒಳ್ಳೇದಾಗಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಅದನ್ನೆಲ್ಲ ಮಾಡಕ್ ಹೋಗ್ಲಿಲ್ಲ. ಹೊರಗಡೆ ಯಾವ ತರ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನೀವು ಹೋಗಿಲ್ಲ ಅಂತಂದ್ರೆ ಮೈಸೂರಿಗೆ ಹೋಗಿ, ತುಂಬಾನೇ ಚೆನ್ನಾಗಿರುತ್ತೆ. ಆದ್ರೆ ಅಲ್ಲಿ ಹಣ್ಣು ಕಾಯಿ ಅದನ್ನೆಲ್ಲ ಏನು ತಗೊಂಡ್ ಹೋಗ್ಬಾರ್ದು. ಯಾಕೆಂದ್ರೆ ಅಲ್ಲಿ ಏನು ಮಾಡಲ್ಲ. ಹೋಗ್ಬೇಕು, ಕ್ಲೀನಾಗಿ ಕೈ ಮುಗಿಯಬೇಕು, ಆಮೇಲಿಂದ ಹೊರಗೆ ಬರ್ಬೇಕು, ಅಷ್ಟೇ ಕೆಲ್ಸ. ನಿಮಗೇನಾದ್ರೂ ಪ್ರಸಾದ ಬೇಕಿತ್ತು ಅಂತಂದ್ರೆ ಪ್ರಸಾದನ ತಗೊಂಬೇಕಾದ್ರೆ ಒಂದ್ಸರಿ ಹೇಳ ಹೇಳಿಸ್ಕೊಳ್ಳಿ, ಒಳ್ಳೇದು. ಅದಾದ್ಮೇಲೆ ನಾವು ಬೆಳಗ್ಗೆ ಬೆಟ್ಟ ಹತ್ತಕ್ ಶುರು ಮಾಡಿದ್ವಲ್ಲ, ಸ್ನಾನ ಮಾಡ್ಕೊಂಡು ಹಂಗೆ ಬೆಟ್ಟ ಹತ್ತಿದ್ವಿ. ಅಂದ್ರೆ ಜಲ್ದಿ ಮುಗಿಲಿ ಅಂತ ಅಂದು. ಅದಕ್ಕೆ ಬೆಳಗಿಂದ ಏನು ಊಟ ಮಾಡಿದ್ದಿಲ್ಲ. ಅಲ್ಲಿ ಬೆಟ್ಟದ ಮೇಲಿಂದ ಯಾರೋ ಬೆಟ್ಟದ ಮೇಲೆ ಯಾರೋ ಹೇಳಿದ್ರು ನಮಗೆ, ಅಲ್ಲಿ ಅನ್ನದಾಸೋಹ ಇದೆ, ಹೋಗಿ ಊಟ ಮಾಡ್ಕೊಂಡು ಹೋಗಿ, ಪ್ರಸಾದ ತಗೊಂಡ್ ಹೋಗಿ ಅಂತ ಅಂದ್ರು. ಅಲ್ಲಿಗೆ ಹೋಗಿ ಪ್ರಸಾದ ತಗಂದು ಸೀದಾ ಕೆಳಗ್ ಬರ್ತೀವಿ.
ಈ ಬೆಟ್ಟನ ನೋಡಿದಾದ್ಮೇಲೆ, ಅಂದ್ರೆ ಈ ಬೆಟ್ಟ ಹಾಗೆ ದೇವಸ್ಥಾನ ಎಲ್ಲದನ್ನು ನೋಡಿದ್ಮೇಲೆ ವಾಪಸ್ ಹೋಗ್ತೀವಿ. ವಾಪಸ್ ಹೋಗೋಕ್ಕಿಂತ ಮುಂಚೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಈ ಮೈಸೂರಲ್ಲಿ ಅರಮನೆ ವಿಡಿಯೋನು ಬರೋದಿದೆ, ಅಲ್ಲಿವರೆಗೂ ಕಾಯ್ತಾ ಇರಿ.